ನಮಸ್ಕಾರ, ಚೆನ್ನಾಗಿದ್ದೀರಾ?
ಹಾಂ
ಎಲ್ಲಿಂದ ಬರ್ತಾ ಇದ್ದೀರಾ?
ಅಣ್ಣ, ನಾವು ಬೊಮ್ಮಸಂದ್ರದಿಂದ ಬರ್ತಾ ಇದೀವಿ.
ಚೆನ್ನಾಗಿದ್ದೀರಲ್ಲ?
ಹಾಂ, ಚೆನ್ನಾಗಿದ್ದೀನಿ ಅಣ್ಣ.
ನಮಸ್ಕಾರ ಯಜಮಾನ್ರೆ. ನಮಸ್ಕಾರ ಬ್ರದರ್. ನಮಸ್ಕಾರ ನಮಸ್ಕಾರ. ಯಾವ ಊರು?
ಶಿವಮೊಗ್ಗ.
ಶಿವಮೊಗ್ಗ. ಶಿವಮೊಗ್ಗದಿಂದ ಆಟೋದಲ್ಲಿ ಬಂದ್ಬಿಟ್ಟಿದ್ದೀರಾ?
ಏನು ಮಾಡೋದು ಮಾಡಕತ್ತೀನಿ
ಹಾ, ಏನ್ ಹೆಸರು ನಿಮ್ದು?
ಬಸವರಾಜಪ್ಪ ಅಂತ.
ಬಸವರಾಜಪ್ಪ. ಎಲ್ಲಿದ್ರಿ?
ಅಲ್ಲಿ ಈಗ ಇವರು ಆಟೋ ಸ್ಟ್ಯಾಂಡಾಗಿದ್ದೆ ಇವ್ರ ಹತ್ರ ಪಕ್ಕದ.
ಯಾವ ಆಟೋ ಸ್ಟ್ಯಾಂಡು? ಎಲ್ಲಿ?
ಬೊಮ್ ಬೊಮ್ಮಸಂದ್ರ ಆಟೋ ಸ್ಟ್ಯಾಂಡಲ್ಲಿ ಇದ್ರು
ಹ್ಞೂ
ಎಷ್ಟು ದಿವಸದಿಂದ?
ಇವರು. ಒಂದು ಒಂದು ವಾರದಿಂದ ಬಸ್ ಬಂದು ನಮ್ಮ ಆಟೋ ಸ್ಟ್ಯಾಂಡಲ್ಲಿ ನಮ್ಮ ಹತ್ರ ನಾವೇನೋ ಸ್ವಲ್ಪ ಊಟ ಗೀಟ ಕೊಡ್ತಾ ಇದ್ವಿ.
ಒಂದು ವಾರನ.
ಹಾ
ಅದು ಊಟ ಮಾಡ್ಕೊಂಡು ಅಲ್ಲೊಂದು ದೇವಸ್ಥಾನ ಇದೆ, ದೇವಸ್ಥಾನದ ಹತ್ರ ಮಲ್ಕೋತಾ ಇದ್ರು ಯಾವಾಗಲೂ.
ಹಾ
ನಾವು ಆಮೇಲೆ ಕೇಳಿದ್ವಿ, ಯಾಕಪ್ಪ ಹಿಂಗಿದ್ಯಾ, ಡೈಲಿ ಇಲ್ಲಿದ್ಯಾ ನೀನು ಅಂತ ಕೇಳಿದ್ದಕ್ಕೆ, ಈ ಥರ ನನ್ನ ಮಗ ನನ್ನ ಹೊರ ಮನೆಯಿಂದ ಹೊರಗಾಕ್ಬಿಟ್ರು, ಅದಕ್ಕೆ ನನಗೆ ಉಳ್ಕೊಳೋಕೆ ಜಾಗ ಇಲ್ಲ ಅಂತ ಹೇಳಿ ನಮ್ಮ ಹತ್ರ ಹೇಳಿದ್ರು.
ಹಾ ಹಾ
ಆವಾಗ ನನಗೆ ಒಂದು ನೆನಪಾಗಿದ್ದು ಯಾವುದು ಅಂತಂದರೆ ನಿಮ್ಮ ಆಶ್ರಮನೇ ನಾನು ನೆನಪಾಗಿದ್ದು ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ.
ಹಾ ಹಾ ಹಾ
ಆಗ ನಿಮ್ಮ ಅಡ್ರೆಸ್ ತಗೊಂಡು ಯೂಟ್ಯೂಬಲ್ಲಿ ಓಪನ್ ಮಾಡಿ
ಬನ್ನಿ, ಹಂಗೆ ಬನ್ನಿ, ಮಾತಾಡೋಣ ಬನ್ನಿ, ಒಳಗೆ ಬನ್ನಿ ಬನ್ನಿ ಅಣ್ಣ. ಹಾ
ಯೂಟ್ಯೂಬಲ್ಲಿ ಜನಸ್ನೇಹಿ ಅಂತ ಒಬ್ರಿದ್ದಾರೆ ಅಂತ ಗೊತ್ತಾಯಿತು.
ಹಾ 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 ಓಕೆ, ಒಳ್ಳೆ ಕೆಲಸ ಮಾಡಿದ್ದೀರಲ್ಲ, ತುಂಬಾ ಒಳ್ಳೆ ಕೆಲಸ ಮಾಡಿದ್ದೀರಾ.
ಹಂಗಾಗಿ ಇಲ್ಲಿಗೆ ಬಂದಿದ್ದೀವಿ. ಹ್ಞೂ ಅಣ್ಣ.
ಏನ್ ಕೆಲಸ ಮಾಡ್ತೀರಾ ನೀವು?
ಬನ್ನಿ ಅಣ್ಣ, ನನ್ನ ಆಟೋ ಡ್ರೈವರ್
ಆಟೋ ಡ್ರೈವರ್. ಬನ್ನಿ ಕೂತ್ಕೊಳ್ಳಿ. ಯಜಮಾನ್ರೆ, ಏನ್ ಹೆಸರು ನಿಮ್ದು?
ಬಸವರಾಜಪ್ಪ.
ಸರ್, ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ.
ರಂಜಿತ್ ಅಂತ.
ರಂಜಿತ್.
ಹಾಂ,
ಚೆನ್ನಾಗಿದ್ದೀರಾ? ಯಾವ ಊರು?
ನಮ್ಮೂರ ಶಿವಮೊಗ್ಗ.
ಹಾ, ಶಿವಮೊಗ್ಗ. ಶಿವಮೊಗ್ಗದಿಂದ ಬೆಂಗಳೂರಿಗೆ ಯಾಕೆ ಬಂದ್ರಿ?
ಕೆಲಸಕ್ಕಂತ ಬಂದಿದ್ವಿ.
ಏನ್ ಕೆಲಸ ಮಾಡ್ತೀರಾ?
ಇದು ಅದೇ ಕೆಲಸ ಮಾಡೋದು, ಗಾರೆ ಕೆಲಸ ಆಗಲಿ ಏನಾಗಲಿ.
ಎಷ್ಟು ಏಜ್ ಈ ವಯಸ್ಸಲ್ಲಿ ಕೆಲಸ ಮಾಡೋಕ್ಕಾಗುತ್ತಾ?
ಇದು ಅರವತ್ತೆಂಟು ವರ್ಷ, ಇನ್ನು ಅರವತ್ತೊಂಬತ್ತು ಆಗ್ತಾಯಿಲ್ಲ.
ಅರವತ್ತೆಂಟು ವರ್ಷ. ಅದನ್ನೇ ಹೇಳ್ತಾ ಇದೀನಿ, ಕೆಲಸ ಮಾಡೋಕ್ಕಾಗುತ್ತಾ?
ಹಂಗಾಗಿ ಏನು ಮಾಡ್ತಾರೆ ಸರ್.
ಹೆಂಡತಿ ಮಕ್ಳು ಎಲ್ಲಿದ್ದಾರೆ?
ಹೆಂಡತಿ ಮಕ್ಕಳು ಊರಾಗದಾರೆ,
ಮತ್ತು ಊರಲ್ಲಿ ಇರ್ಬೋದಲ್ಲ, ಇಲ್ಲಿಗೆ ಯಾಕೆ ಬಂದ್ರಿ?
ಅವ್ರಿಗೆ ನಮಗೆ ಕಾಂಟ್ರಾಕ್ಟ್ ಇಲ್ಲ ಈಗ.
ಕಾಂಟ್ಯಾಕ್ಟಲ್ಲಿ ಇಲ್ಲ. ಮಗ
ಮಗ ಅವ್ರ ಅಮ್ಮನ ಜೊತೆಗಿದ್ದಾನೆ, ಬಾಡಿಗೆ ಮನೆ ಮಾಡ್ಕೊಂಡು
ಇದ್ದಾರೆ. ಮತ್ತೆ ಊರಿಗೆ ಹೋಗ್ಬೋದಿತ್ತಲ್ಲ ಮನೆ ಮಗನ ಜೊತೆನಾರ?
ಬಾಡಿಗೆ ಮನೆ ಮಾಡ್ಕೊಂಡು ಅವ್ರು ಬೇರೆ ಕಡೆ ಇದ್ದಾರೆ. ನಾನು ಇಲ್ಲಿ ಬಂದು ಕೆಲಸಕ್ಕಂತ ನಿಮ್ಮಂಥ ಸಾಹುಕಾರ ಕರ್ಕೊಂಬಂದ ಮೇಸ್ತ್ರಿ.
ಹಾಂ ಹಾಂ
ಅದು ಚೀಟಿ ಅಂತ ಕಳೆದೋಗ್ಬಿಡ್ತದು.
ಹಾಂ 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 ಅಡ್ರೆಸ್ ಗೊತ್ತಿಲ್ದಂಗೆ ಆಗೋಯ್ತು.
ಕಳೆದೋದ ಮೇಲೆ ಅಡ್ರೆಸ್ ಗೊತ್ತಿಲ್ದಂಗೆ ಆಗ್ಬಿಡ್ತು. ಈ ಥರ ಹಿಂಗಾಗಿ ಹಿಂಗಾಗಿತ್ತು ಪರಿಸ್ಥಿತಿ.
ಹೌದಾ? ಹಾಂ ಹಾಂ ಇವ ಹಾಂ
ಪಾಪ ಇವರು ಸಿಕ್ಕರು, ಅವರು ಒಂದು ವಾರ ಗಟ್ಟಲೆ ಊಟ ತಿಂಡಿ ಎಲ್ಲ ಕೊಟ್ಟರು ಪಾಪ.
ಹಾಂ ಈಗ ನೋಡಿ, ಅಲ್ಲಿಂದ ಕಷ್ಟಪಟ್ಟು ಇಲ್ಲಿ ಕರ್ಕೊಂಬಂದವ್ರೆ.
ಆಮೇಲೆ ಕೊಟ್ಟು ಅಷ್ಟೇ.
ಆಶ್ರಮ ಇದು, ಇದ್ರ ಬಗ್ಗೆ ಗೊತ್ತಿಲ್ಲ ಅನ್ಸುತ್ತೆ ನಿಮಗೆ.
ಹೌದು ಸರ್, ಅಲ್ಲ ಗೊತ್ತಿದೆ ಸರ್, ಬೇರೆ ಕಡೆ ಎಲ್ಲ ನೋಡಿದೆ ನಾನು.
ಹಾಂ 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 ಇಲ್ಲಿರ್ತೀರಾ?
ಹ್ಞೂ ಇರ್ತೀನಿ ಸರ್.
ಮಗಂದು ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಇದೆಯಾ ನಿಮ್ಮ ಹತ್ರ?
ಹ್ಞೂ ಇದೆ, ನಂಬರ್ ಇದೆ.
ಇದೆಯಾ? ಕಾಂಟ್ಯಾಕ್ಟ್ ಮಾಡ್ತೀನಿ ನಾನು, ಏನು ಹೇಳ್ತಾರೆ ನೋಡೋಣ.
ಹ್ಞೂ ಹ್ಞೂ ಇಲ್ಲ ಹೇಳೋಕ್ಕಾಗಲ್ಲ ಸರ್.
ಹಾಂ, ಕರೆದ್ರೆ ಮಗ ಮಗ ಬರ್ಬೋದಾ ಸರ್? ಇವ್ರ ಮಗಂಗೆ ಏನೋ ಕಾಂಟ್ಯಾಕ್ಟ್ ಮಾಡಿದ್ರಾ?
ಸರ್. ಅವ್ರ ಮಗನಿಗೆ ನಾನು ಒಂದ್ಸತಿ ಕಾಲ್ ಮಾಡಿದೆ ಬೆಳಗ್ಗೆ.
ಹಾಂ
ಕಾಲ್ ಮಾಡಿಬಿಟ್ಟು, ಸರ್ ಈ ಥರ ನಿಮ್ಮ ತಂದೆಯವರು ಬಂದು ನಮ್ಮ ಆಟೋ ಸ್ಟ್ಯಾಂಡಲ್ಲಿದ್ದಾರೆ, ನೀವೇನಾದರೂ ಬಂದು ಕರ್ಕೊಂಡೋಗೋ ಸಾಧ್ಯತೆ ಏನಾದರೂ ಮಾಡ್ತೀರಾ ಅಂತ ಕೇಳಿದೆ. ಇಲ್ಲ ಸರ್, ನಾನು ತುಂಬ ದೂರದಲ್ಲಿದ್ದೀನಿ ಅಂತ ಹೇಳಿದ್ರು. ಸರಿ, ಹಂಗಾದ್ರೆ ಮತ್ತೆ ಈಗ ಏನು ಮಾಡೋಣ, ನಿಮ್ಮ ತಂದೆ ಥರ ಬೀದಿ ಬೀದಿ ಬೀದಿನಲ್ಲಿ ಬಂದು ಮಲಗ್ತಾ ಇದ್ದಾರೆ, ನಾವೊಂದು ಆಶ್ರಮ ಗೊತ್ತಿದೆ, janasnehi ಅಂತ ಒಂದು ಆಶ್ರಮ ಇದೆ, ಆಶ್ರಮದಲ್ಲಿ ತಗೊಂಡೋಗಿ ಸೇರಿಸ್ಬಿಡ್ತೀನಿ ಅಂತ ನಾನು ಹೇಳಿದೆ.
ಹ್ಮ್
ಸರ್ ಹಂಗೆ ಮಾಡ್ಬಿಡಿ, ತಗೊಂಡೋಗಿ ಸೇರಿಸ್ಬಿಡಿ ಅಂತ ಹೇಳಿದ್ರು. ಹಂಗಾದ್ರೆ ಮತ್ತೆ ನೀವು ಪೊಲೀಸ್ ಸ್ಟೇಷನಲ್ಲಿ ಬಂದ್ಬಿಟ್ಟು ಒಂದು ಸಿಗ್ನೇಚರ್ ಮಾಡ್ಕೊಡ್ತೀರಾ ನಮಗೆ, ನಮ್ಮ ತಂದೆನೇ ಇಲ್ಲ ಅಂತ ಬರ್ಕೊಡ್ತೀರಾ ಅಂತ ಕೇಳಿದೆ ನಾನು.
ಬರ್ಕೊಡ್ತೀರ ಅಂತ ಕೇಳಿದ್ರು.
ಹಾಂ ಹಾಂ
ಸರ್ ನಾವು ಬರ್ಕೊಡ್ತೀವಿ, ನಮ್ಗೆ ತಂದೆ ಇದ್ರೆ ನಮ್ಗೆ ಆಗೋದೇ ಇಲ್ಲ ಅಂತ ಹೇಳಿದ್ರು. ಅದಾದ್ಮೇಲೆ ನಾನು ಇಲ್ಲಿ ಕರ್ಕೊಂಡ್ಬಂದಿದ್ದೀನಿ.
ನಂಬರ್ ಇದೆಯಾ ಅವ್ರದ್ದು?
ಹಾಂ ಇದೆ ಅಣ್ಣ.
ಖಂಡಿತ ಮಾತಾಡ್ತೀನಿ. ನಂಬರ್ ಇದ್ದರೆ ಕಾಲ್ ಮಾಡಿಕೊಡಿ, ನೋಡೋಣ ಪುಣ್ಯಾತ್ಮರು ಏನು ಹೇಳ್ತಾರೆ ಕೇಳೋಣ. ನಂಬ ಅವರು ಆ ಥರ ಎಲ್ಲ ಹೇಳ್ತಾರೆ ಅಂದರೆ ಕೇಳ್ಬೇಕು ನಾವು.
ಚಿಕ್ಕಮಗಳೂರಾಗ ಇರೋದು ಅವರು.
ಚಿಕ್ಕಮಂಗ್ಳೂರಲ್ಲಿರೋದಾ?
ಅದು ಏನು ಕೆಲಸ ಮಾಡಿ ನನಗೆ ಗೊತ್ತಿಲ್ಲ.
ಹಾಂ, ಅಲ್ಲ ನೀವು ಮಗನ ಹೆಂಡ್ತಿನ ಚೆನ್ನಾಗಿ ನೋಡ್ಕೊಂಡಿದ್ದೀರಾ ಹೋಗ್ಲಿ?
ಮುಂಚೆ ಚೆನ್ನಾಗಿ ನೋಡಿತಿದ್ದೆ.
ಮುಂಚೆ ಅಲ್ಲ, ಇರೋ ಗಂಟೆ ಚೆನ್ನಾಗಿ
ಹ್ಞೂ,
ಸರ್ ಕಾಲ್ ಮಾಡ್ತಾ
ನೋಡ್ಕೊಂಡಿದ್ದೀರಾ?
ಚೆನ್ನಾಗಿ ಅಂಟಿದ್ಲು.
ಇದ್ದೀನಿ.
ಮಾಡಿ.
ಅವ್ರಿಗೆ ನಮಗೆ ಕಾಂಟ್ಯಾಕ್ಟ್ ಇಲ್ದಂಗೆ ಆಗ್ಬಿಡ್ತೀವಿ.
ಹಾಂ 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 ಹಾಂ
ಧನ್ಯವಾದಗಳು.
ಎತ್ತುತ್ತಾ ಇಲ್ವಾ?
ಕರೆಗೆ ಶೀಘ್ರದಲ್ಲಿಯೇ.
ಇವಾಗ ಏನು ಗೊತ್ತಾ, ಇದು ಆಶ್ರಮ, ನಾವು ಇಲ್ಲಿಂದ ಹೊರಗಡೆ ಬಿಡಲ್ಲ, ಫೋನ್ ಗೀನ್ ಕೊಡಲ್ಲ, ಊಟ ತಿಂಡಿ ಬಟ್ಟೆ.
ಹ್ಞೂ, ಓ,
ಹಲೋ ಸರ್ ನಮಸ್ತೆ.
ನಾನು ಬಟ್ಟೆ ಸರ್ ಇಲ್ಲಿ.
ಹಾಂ ಸರ್, ಇಲ್ಲಿ ವೃದ್ಧಾಶ್ರಮ ಅವರು ಮಾತಾಡ್ತಾರೆ ನೋಡಿ, janasnehi. ಸಾರಿ
ಹಲೋ, ನಿಮ್ಮ ಹೆಸರೇನಣ್ಣ?
ಬಸವರಾಜಪ್ಪ ಅಂತ.
ಹಲೋ, ನಮಸ್ಕಾರ ಸರ್.
ನಮಸ್ಕಾರ ಹೇಳಿ.
ಇದು ಬಸವರಾಜು ಅನ್ನೋರು ಏನಾಗ್ಬೇಕು ಸರ್ ನಿಮಗೆ?
ಕಟ್ ಮಾಡಿ ಕಟ್
ಕಟ್ ಕಟ್ರು ಕಟ್ ಮಾಡು.
ಕಟ್ ಮಾಡಿದ್ರು, ಇನ್ನೊಂದ್ಸತಿ ಮಾಡಿ.
ನೀವು ಡಯಲ್ ಮಾಡಿದ ಸಂಖ್ಯೆಯು ಪ್ರಸ್ತುತ ಕಾರ್ಯನಿರತವಾಗಿದೆ.
ಬ್ಯುಸಿ ಬರ್ತಾ ಇದೆ ಸರ್.
ಮಾಡ್ತಾವ
ನೀವು ಡಯಲ್ ಮಾಡಿದ ಸಂಖ್ಯೆಯು
ಅಷ್ಟೇ, ಬ್ಯಾಕ್ ಲಿಸ್ಟ್ ಹಾಕಿದ್ರು ಅನ್ಸುತ್ತೆ.
ಅದು ಎಂಥದ ಕೆಲಸ ಮಾಡ್ತಾನಂತೆ, ಟೈಮ್ ಸಿಗಲ್ಲ ಅವನಿಗೆ.
ಹಾಂ, ಹೌದಾ?
ಹ್ಞೂ.
ಹ್ಞೂ
ಹಾಂ ರಿಂಗ್ ಆಗ್ತಾ ಇದೆ.
ಶ್ರೀನಿವಾಸ ಅವರಿಗೆ ಕರೆ ಮಾಡಿದ್ದಕ್ಕೆ ಧನ್ಯವಾದ.
ಹಲೋ
ಹಾಂ, ಹಲೋ.
ಸರ್, janasnehi yogesh ಅವರು ಮಾತಾಡ್ತಾ ಇದ್ದಾರೆ ನೋಡಿ, ಸ್ವಲ್ಪ ಮಾತಾಡಿ ಸರ್.
ಸರ್ ನಮಸ್ಕಾರ
ಹಾಂ ಸರ್, ಎಲ್ಲಿ ನಡೀತಿರೋದು? ಯಾವುದು ashrama ಎಲ್ಲಿ ಬರ್ತಿದ್ದು?
ಅಣ್ಣ. ಇದು janasnehi yogesh ಅಂತ, ಬೆಂಗಳೂರು.
ಹಾಂ,
ನಿಮ್ಮ ತಂದೆಯವರು ಪಾಪ ಎಲೆಕ್ಟ್ರಾನ್ ಸಿಟಿ ಹತ್ರ ಒಂದು ಮೂರ್ನಾಲ್ಕು ದಿನದಿಂದ, ಒಂದು ವಾರದಿಂದ ಬಸ್ ಸ್ಟಾಪಲ್ಲಿ ಮಲಗ್ತಿದಾರಂತೆ.
ಎಲೆಕ್ಟ್ರಾನಿಕ್ ಸಿಟಿ ಅಲ್ಲ?
ಹೌದು, ಎಲೆಕ್ಟ್ರಾನ್ ಸಿಟಿಯಲ್ಲಿ. ಈಗ ಇವರು janasnehi ನಿರಾಶ್ರಿತರ ಆಶ್ರಮ ಅಂತ nelamangala sondekoppaದಲ್ಲಿ ಆಶ್ರಮ ಇರೋದಿದು.
ಒಂದು ನಿಮಿಷ ಬಿಡಿ ಅವರಿಗೆ.
ಹಾಂ, ತೊಳಿ ಮಾತಾಡಿ.
ಹಲೋ ಸಿನಸ,
ಹಾಂ, ಏನಪ್ಪ ಎಲ್ಲರೂ ಏನಕ್ಕೆ ಹೋಗಿದ್ಯಾ ಅಲ್ಲಿಗೆ?
ಏನು ಮಾಡೋದು ಇಲ್ಲಿ ಇರಕ್ಕತ್ತಿ ನನ್ನ?
ಮನೇಲಿದ್ದಾನ?
ಹಾಂ,
ಅಲ್ಲ, ಮನೇಲಿ ಮನೇಲಿದ್ದ ನಮ್ಗೆ ಎಲ್ಲೆಲ್ಲಿ ಯಾಕಂದ್ರೆ ಎಲ್ಲೆಲ್ಲಿ ಇದ್ರೆ ಏನ್ ಪ್ರಾಬ್ಲಮ್ ಇದೆ?
ಮನೆ ಇದ್ದಂತಂದ್ರೆ ಸೊಳ್ಳೆ ಕಟ್ಸ್ಕೊಂತ ಪಳ್ಳೆ ಕಟ್ಸ್ಕೊಂಡ್ ಯಾರು ಸಿಗ್ತಾರ ಅಲ್ಲಿ?
ಓ, ಕತೆ ಚೆನ್ನಾಗಿದೆ ನಿಮ್ಮದು.
ಹಾಂ, ನೀವು ನೋಡಿದ್ರೆ ಅಲ್ಲಿ ಹೋಟ್ಲಾಗ ಊಟ ಪಳ್ಳೆ ತಿನ್ಕೊಂತ ಇರಕತ್ತ ಅದು ಎಂಥದ್ದು ಇಂದಿನ ಕ್ಯಾಂಟೀನ್ಯಾಗೆ ಸಾನಕ್ಕೆ ತೊಂದರೆ ಇಲ್ಲಿ ಎಂಥದೆಲ್ಲ.
ಅಲ್ಲ, ನಿನಗೆ ಕೈಯಲ್ಲಿ ಕರ್ಕೊಂಡೋಗಿ ಒಂದು ಮನೆ ಮಾಡಿ ಇಟ್ಬಿಟ್ಟಿದ್ರೆ ನೀನ್ ಅದಕ್ಕೆ ಬರಲ್ಲ. ಆ? ಹೊರಗಡೆ ಇಟ್ಕೊಂಡಿದ್ರೆ ಅದಕ್ಕೆ ಕೇಳಲ್ಲ. ನಿಂದ ಹಠಗಳೇ ಜಾಸ್ತಿ ಆಗಿ ನಾವು ಹೊರಗಡೆ ಬಂದೆ ನಿನ್ನ ಚಿಕ್ಕಮಗಳೂರಲ್ಲಿ, ಯಾಕಂದ್ರೆ ನಿನಗೆ ಮೊದಲೇ ಅಸ್ತಮ ಇದೆ, ಅಲ್ಲಿ ಚಿಕ್ಕಮಗಳೂರಲ್ಲಿ ಬಂದೆ ಇರಾಕಿದ್ರೆ ಸತ್ತೋಗ್ತೀಯ ಗ್ಯಾರಂಟಿ ಹೇಳ್ತೀನಿ ನೋಡು, ಕ್ಲಿಯರ್ ಆಗಿ
ಇಲ್ಲಿ ಬಾ ಅಂತ ಹೇಳು ಕರ್ಸು.
ಹೋದ್ರೆ ಹೋದ್ರೆ ಅವ್ರು ನೋಡು ಪ್ರಜೆಗಳು ಇಲ್ಲಿ ಅದೇ ಅಣ್ಣ ತಮ್ಮ ಅಂತಾರೆ ಎಲ್ಲ.
ಹೇಳ್ತೀನಿ.
ಬೆಳಗ್ಗೆ ಈ ಥರ ಮಾತಾಡಿದ್ರ ಕೇಳಿ ಸರ್ ಅವ್ರನ್ನ.
ಹ್ಞೂ
ಹಲೋ ಸರ್, ಬೆಳಿಗ್ಗೆ ಇವರು ಫೋನ್ ಮಾಡಿದ್ರಂತೆ ನಿಮಗೆ.
ಹಾ ಬೆಳಗ್ಗೆ ಯಾರೋ ಹಾ ಫೋನ್ ಮಾಡಿದ್ದು.
ಸತ್ತೋಗ್ತೀರಂತ ಕೇಳ್ತಾನೆ ನಾನು.
ಹೌದು
ಅವಾಗ ಹೇಳಿದ್ರಂತೆ ಬೇಕಾದ್ರೆ ಯಾವುದೋ ಆಶ್ರಮಕ್ಕೆ ಸೇರಿಸ್ಬಿಡಿ ಬೇಕಾದ್ರೆ ಅಷ್ಟೇ.
ಹೌದು, ನಾನೇ ಸರ್ ಹೇಳಿದ್ದು, ನಾನೇ ಸರ್ ಹೇಳಿದ್ದು, ಹೌದು ನಾನೇ ಹೇಳಿದ್ದು.
ಹಾಂ, ಅಲ್ಲಲ್ಲ ಗೊತ್ತಿಲ್ಲ ನಿಮ್ಮ ಮನೆ ಆಗಲ್ಲ. ಈಗ ಏನು ಗೊತ್ತಾ ಅಣ್ಣ, ಕೇಳಿಸ್ಕೊಳ್ಳಿ, ನಿಮ್ಮ ಮನೇಲಿ ಏನು ಪ್ರಾಬ್ಲಮ್ಮು ಅಥವಾ ಪರಿಸ್ಥಿತಿ ಹೆಂಗಿದೆಯೋ ನನಗೆ ಗೊತ್ತಿಲ್ಲ.
ಹಾ ಹಾ
ಸೊ ಈಗ ಇವರು ಪಾಪ ಪರಿಸ್ಥಿತಿ ತುಂಬ ಕ್ರಿಟಿಕಲ್ ಇದೆ.
ಹಾ ಸರ್,
ತುಂಬ ಅವ್ರನ್ನ ನೋಡಿದ್ರೆ ನಿಮಗೆ ಗೊತ್ತಾಗಿರುತ್ತೆ. ನಾವು ಫೇಸ್ಬುಕ್ ಲೈವಲ್ಲಿ ಮಾಡಿರ್ತೀವಿ, ನಿಮ್ಗೆ ಗೊತ್ತಿರುತ್ತೆ ನನ್ನ ಬಗ್ಗೆ, ಗೊತ್ತಿದೆಯೋ ಏನೋ ಗೊತ್ತಿಲ್ಲ ನನಗೆ. ಅದೇ ಈಗೇನು ಮಾಡೋದಣ್ಣ, ಬಂದು ಕರ್ಕೊಂಡು ಹೋಗ್ತೀರಾ?
ಅವ್ರು ಈಗ
ಕರ್ಕೊಂಡು ಹೋಗೋದಿಲ್ಲ ಸರ್. ಈಗ ಈಗ ಅವರು ಇಲ್ಲಿಂದ ಬೆಂಗಳೂರಿಗೆ ಹೆಂಗ್ ಬಂದ್ರೆ ಅವರಿಗೆ ಅಲ್ಲಿಂದ ಆಕ್ಚುಲಿ ಕಳಿಸಿ ಅವರಿಗೆ ನನ್ನ
ಅಲ್ಲ, ಈಗ ಬೆಂಗಳೂರಿಗೆ ಹೆಂಗೋ ಬಂದ್ಬಿಟ್ಟಿದ್ದಾರೆ. ಈಗ ಹೆಂಗ್ ಬಂದ್ರು ಅಂದ್ರೆ ನಾನು ಏನು ಹೇಳಲಿ ಅವ್ರಿಗೆ, ಬಂದ್ಬಿಟ್ಟಿದ್ದಾರೆ, ಈಗ ಬಸ್ ಸ್ಟಾಪಲ್ಲಿ ಮಲಗ್ತಿದ್ದಾರೆ.
ಬ್ರದರ್ ಇನ್ನೊಂದು ವಿಚಾರ ಹೇಳ್ತೀನಿ ನನಗೆ, ಯಾಕಂದ್ರೆ ಟು ಬಿ ಫ್ರಾಂಕ್ ವಿಡಿಯೋ call ಮಾಡ್ತೀರಾ, ನನ್ನ ಕಾಲಿಗೆ ಆಕ್ಸಿಡೆಂಟ್ ಆಗಿದೆ, ನನ್ನ ಕಾಲಿದೆಯಲ್ಲ ನನ್ನ ರೈಟ್ ಸೈಡ್ ರೈಟ್ ಲೆಗ್ ನನ್ನ ಓಡಕ್ ಆಗ್ತಾ ಇಲ್ಲ ನನಗೆ.
ಹಾಂ, ಓಕೆ ಓಕೆ, ಹಾಂ ಹಾಂ ಹಾಂ, ಅಲ್ಲ ಆಯಿತು, ಈಗ ಆಯಿತು, ಪರವಾಗಿಲ್ಲ.
ಯಾಕಂದ್ರೆ ನನ್ನ ಫ್ರೆಂಡ್ ಕರ್ಕೊಂಡು ಹೆಚ್ಚು ಇರ್ಕೊಂಡು ಇರ್ಕೊಂಡು ನಾನು ಇದರಲ್ಲಿ ವರ್ಕ್ ಮಾಡಕ್ಕೂ ಆಗ್ತಾ ಇಲ್ಲ.
ಹಾಂ
ನಾನು ಒಂದು ಎರಡು ವಾರದಿಂದ ನಾನು ರೆಸ್ಟಲ್ಲಿ ಇದ್ದೀನಿ ಈಗ.
ಆಯಿತು ಅಣ್ಣ, ಈಗ ಏನು ಮಾಡಲಿ ಇವಾಗ ಇವ್ರಿಗೆ ಅಂತ ಕೇಳ್ತಾ ಇದ್ದೀನಿ ನಾನು.
ಹಾ ಈಗೇನ್ ಈಗ ಏನು ಅಕಸ್ಮಾತ್ ಕಳ್ಕೊಬಿಡಿ ಸರ್. ಈಗ ಅವ್ರಿಗೆ ಅಕಸ್ಮಾತ್ ಅವ್ರಿಗೆ ಏನ್ ಅವ್ರಿಗೆ ಯಾವ ತರ ಮನೆಗೆ ಬಂದಿರ್ತಾರೆ ಅಥವಾ ಅಟ್ಲೀಸ್ಟ್ ಅಲ್ಲೇ ಇರ್ತಾರ ಕೇಳಿ. ಅಕಸ್ಮಾತ್ ಅಲ್ಲೇ ಇದ್ರೆ ಅದೇನಿದೆ ಪೇಮೆಂಟ್ ಹೇಳಿ ನಾನು ಕೊಡ್ತೀನಿ ಅಷ್ಟೇ, ಇನ್ನೇನು
ಅಯ್ಯಯ್ಯೋ, ಪೇಮೆಂಟ್ ತೊಗೊಂಡು ನಡೆಸೋಷ್ಟು ದೊಡ್ಡವನು ನಾನಲ್ಲ, ಇದು ಯಾರು ಇಲ್ದಿರೋ ನಿರಾಶ್ರಿತರಿಗೆ ಮಾಡಿರೋದು.
ಹಾಂ ಸರ್, ಹಾಂ ಸರ್,
ಹಾಂ, ಈಗ ಇಲ್ಲಿಂದ ನೀವು ಕಳಿಸ್ಕೊಡಿ ಅಂದ್ರೂ ಬೇಕಾದ್ರೆ ನಿಮ್ಮ ಅಡ್ರೆಸ್ಗೆ ಅವ್ರನ್ನ ಕಳಿಸ್ಕೊಡ್ತೀನಿ, ಇಲ್ಲಾಂದ್ರೆ ಬಂದು ಕರ್ಕೊಂಡು ಹೋಗ್ತೀರಂದ್ರೆ ಕರ್ಕೊಂಡು ಹೋಗ್ಬೋದು. ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡಿದ್ದಾರೆ ಪಾಪ ಇವ್ರು ಯಾರು ಆಟೋ ಡ್ರೈವರು,
ಹಾಂ
ಆಟೋ ಡ್ರೈವರ್ ಒಬ್ಬರು ಫೇಸ್ಬುಕ್ ಅದೇ ಸಾರಿ ಕಂಪ್ಲೇಂಟ್ ಮಾಡಿದ್ದಾರೆ ಸ್ಟೇಷನಲ್ಲಿ ಆಲ್ರೆಡಿ. ಸ್ಟೇಷನ್ ಸ್ಟೇಷನಿಂದ ಲೆಟ್ರ್ ಕೊಟ್ಟಿರೋದ್ರಿಂದ ವಾರಸ್ದಾರ್ ಯಾರಾದರೂ ಬಂದು ಕರ್ಕೊಂಡು ಹೋಗ್ಬೇಕು.
ಓಕೆ ಓಕೆ ಓಕೆ.
ಹ್ಞೂ, ಯಾರನ್ನಾದ್ರೂ ಕಳಿಸ್ಕೊಡ್ತೀರಾ ಸರ್ ನಿಮ್ಮ ಫ್ರೆಂಡನ್ನ ಯಾರಾದರೂ?
ಸರ್ ಇಲ್ಲ, ಫ್ರೆಂಡ ಫ್ರೆಂಡ್ ಯಾರು ಇಲ್ಲ ಅಲ್ಲಿ ನನಗೆ ನನಗೆ ಪ್ರೆಸೆಂಟ್ ಅಲ್ಲಿ ಅವ್ರ ಮಗಳಿದ್ದಾರೆ ಲಾವಣ್ಯ ಅಂತ, ಮಗಳು ಕಳಿಸ್ತಾರೆ.
ಫ್ರೆಂಡ್ಸೇ ಇಲ್ವಾ? ಹಾಂ ಹಾಂ ಆಯಿತು, ಮಗ ಮಗಳಿದ್ರೆ ಮಗಳ ನಂಬರ್ ಕೊಟ್ಟು ಕಳಿಸ್.
ಮಗಳ ನಂಬರ್ ಅಂತ ಮಗಳ ನಂಬರ್ ಅವ್ರ ಹತ್ರ ಇದೆ, ನನ್ನ ಹತ್ರ ಇಟ್ಟಿರ್ಲಿಲ್ಲ.
ಅಲ್ಲ, ನಿಮ್ಮ ತಂಗಿದ್ ನಿಮ್ಮ ಹತ್ರ ಇಲ್ಲ? ತಂಗಿನ ಅಕ್ಕನ?
ಹಾ ತಂಗಿ ತಂಗಿ ಇಲ್ಲ ನನ್ನ ಹತ್ರ ಅವ್ರ ಹತ್ರ ಇದೆ.
ಆ ತಂಗಿಯವ್ರ ನಂಬರ್ ನಿಮ್ಮ ಹತ್ರ ಇಲ್ವಾ?
ಹಾ
ಇಲ್ವಾ ನಿಮ್ಮ ಹತ್ರ ಇಲ್ವಾ?
ಇಲ್ಲ ಇಲ್ಲ ನನ್ನ ಹತ್ರ ಇಲ್ಲ.
ಸರಿ, ಯಾರನ್ನಾದ್ರೂ ಕಳಿಸ್ಕೊಡಿ ಸರ್, ನಿಮ್ಮ ತ ಅಪ್ಪ ಅವ್ರನ್ನ ಸೇಫಾಗಿ ಮನೆ ಕಳಿಸ್ಕೊಡ್ತೀವಿ ನಾವು. ಹಾಂ,
ಈಗ ಬೆಂಗಳೂರಿಗೆ ಬರ್ಬೇಕಾ ಈಗ?
ಬೆಂಗಳೂರಿಗೆ ಬರಬೇಕು ಸರ್, janasnehi ನಿರಾಶ್ರಿತರ ashrama, nelamangala.
janasnehi ನಿರಾಶ್ರಿತರ
ಚೆನ್ನಾಗಿ ನೋಡ್ಕೊಂತಾರಂತಲ್ಲ ಯಜಮಾನ್ರೆ, ಮತ್ತೆ ಯಾಕೆ ಬಂದ್ರಿ ನೀವು?
ಏನು ಚೆನ್ನಾಗಿ ನೋಡ್ತಾರೆ ಸರ್ ಅವರು?
ಏನು ಮಾಡ್ಬೇಕು ನಿಮ್ಗೆ, ಯಾವ ಥರ ಮಾಡಬೇಕು, ಏನು ಮಾಡ್ಬೇಕು ಹೇಳಿ?
ಏನು ಅಟ್ಟು ನೋಡ್ತಾರೆ ಏನು ಸುಮ್ಮನೆ ತಾಯಿ ಮಗ ನೋಡ್ಕೊಂಡ್ರೆ ಬಾಡಿಗೆ ಮನೆ ಮಾಡ್ಕೊಂಡಿದ್ದಾರೆ, ನಾಟಿಗೆ ಊಟ ಇಲ್ಲ ಅಂತ.
ಇನ್ನೇನು ಸ್ವಂತ ಈಗ ಸ್ವಂತ ಮನೆ ಕಟ್ಬೇಕು ಈಗ ಹಂಗಾರೆ ನಿಮ್ಗೋಸ್ಕರ.
ಸ್ವಂತ ಮನೆ ಐತಿ.
ಹಾಂ, ಬಾಡಿಗೆ ಮನೇಲಿ ಇದ್ರೆ ತಪ್ಪೇನು?
ಹ್ಞೂ ಅವರು ಅಲ್ಲಿ ಕರ್ಕೊಂಡು ಇಟ್ಕೋಬೇಕು ನನಗೆ.
ಎಲ್ಲಿಗೆ ಅವ್ರು ಎಲ್ಲಿ ಅವ್ರು ಎಲ್ಲಿರ್ತಾರೋ ಅಲ್ಲಿ ನೀವು ಇರಬೇಕು.
ಅವರು ಇರೋ ಹತ್ರ ಇರೋ ಜಾಗದಾಗ
ನಿಮಗೆ ಸ್ಪೆಷಲಾಗಿ ಸ್ಪೆಷಲಾಗಿ ಇಟ್ಕೊಳಕ್ಕಾಯ್ತದ?
ಅಷ್ಟು ಸುಲಭ ಆಗಲ್ಲ, ಅದಾಗಲ್ಲ ಸರ್ ಅದು, ಗೊತ್ತಾಯ್ತಾ?
ಹಾಂ
ಯಾಕಂತ ಕೇಳಿ.
ಅವರು ಕರ್ಕೊಂಡು ಹೋಗ್ಲಿಲ್ಲ ಅಂತ ಇವ್ರನ್ನ.
ಹ್ಞೂ
ಸರ್, ಅವ್ರು ಹೇಳ್ತಾವ್ರಲ್ಲ ಪಾಪ. ಈಗ ನೋಡಿ, ನಾವು ಒಂದು ಮಾತಾಡುವಾಗಲೂ ಸ್ವಲ್ಪ ಯೋಚನೆ ಮಾಡಿ ಮಾತಾಡ್ಬೇಕಾಗತ್ತೆ. ನೋಡ್ಕೊಂತಾರಂತ ಇವ್ರು ಇರಲ್ವಂತಲ್ಲ.
ಇರಲ್ಲ ಅಂತಂದರೆ ಅವ್ರ ಅಮ್ಮಗೂ ನನಗೂ ಆಗ್ತಾಯಿಲ್ಲ ಸರ್, ಗೊತ್ತಾಯ್ತಾ?
ಹಾಂ, ಈಗ ಬೀದಿಲಿ ಮಲಗೋದಕ್ಕಿಂತ ಕಷ್ಟನೇನ್ರಿ ಮನೇಲಿರೋದು?
ಅವ್ರ ಅಮ್ಮಂದು ಮನೆನೂ ರಿಪೇರಿ ಮಾಡ್ತಾ ಇದ್ದಾರೆ. ಆ ಇರೋ ಮನೆನೂ.
ಹಾಂ ಹಾಂ ನಿನ್ನದು ಅಲ್ಲೇ ಕೆಲ್ಸಕ್ಕೆ ಹೋಗಿ ದುಡ್ಡು ಮಾಡಿಸ್ಬೇಕು ತಾನೆ ಹೋಗ್ಲಿ ನೀವು.
ಹ್ಞೂ ಗೋಡೆಲ್ಲ ಯಾರು ದುಡ್ಡು ನಾನು ಕೊಟ್ಟಿದ್ದೆ ಅವಾಗೆಲ್ಲ.
ಹ್ಞೂ ಅಣ್ಣವ್ರೇ,
ಹ್ಞೂ ಇಲ್ಲ ಇಲ್ಲ
ಅಣ್ಣ ಈಗ ಒಂದು ಕೆಲಸ ಮಾಡಿ, ಯಾರನ್ನಾದ್ರೂ ಕಳಿಸ್ಕೊಡಿ,
ಹಾ ಹೇಳಿ ಸರ್. ಹಾ
ನಾನು ಬೇಕಾದ್ರೆ ನಿಮ್ಮ ಜೊತೆ ಮಾಡಿ ಕಳಿಸ್ಕೊಡ್ತೀನಿ ಅವ್ರ ಜೊತೆ.
ಸರ್, ಈಗ ಪ್ರೆಸೆಂಟ್ ಅವ್ರ ಮಗಳು ಆಕ್ಚುಲಿ ಬೆಂಗಳೂರಲ್ಲೇ ಇರ್ಬೋದು, ಬೆಂಗಳೂರಲ್ಲೇ ಇದಾರೆ ಅನ್ಸುತ್ತೆ ನಮಗೆ.
ಹಾಂ, ಎಲ್ಲಿ, ಯಾವ ಏರಿಯಾದಲ್ಲಿ?
ಬೆಂಗಳೂರಲ್ಲಿ ಯಾವ ಯಾವ ಇದ್ರಲ್ಲಿ ಗೊತ್ತಿಲ್ಲ ನನಗೆ.
ಹಾಂ
ಈಗ ನಮ್ಮ ಅಪ್ಪಾಜಿಗೆ ಆಕ್ಚುಲಿ ಅವ್ರ ಹತ್ರ ಕಾಂಟ್ಯಾಕ್ಟ್ ನಂಬರ್ ಇದೆ ಸರ್ ಅಲ್ಲಿ.
ಹಾಂ
ನೋಡಿ, ಅಕಸ್ಮಾತ್ ಅವ್ರಿಗೆ ಏನಾದ್ರು ಸಿಕ್ಕಿದ್ರೆ ಓಕೆ,
ಹಾಂ ನೀವೇನು ಕೆಲಸ ಮಾಡ್ತೀರಣ್ಣ?
ಬಟ್ ಆಗ್ಲಿಲ್ಲ ಅಂದ್ರೆ ಹಾ
ನೀವೇನು ಕೆಲಸ ಮಾಡ್ತೀರಾ?
ನಾನು ಇನ್ಶೂರೆನ್ಸ್ ಕಂಪನಿ ವರ್ಕ್ ಮಾಡ್ತಾ ಇದ್ದೀನಿ ಸರ್ ನಾನು.
ಹೌದಾ, ಸರಿ ಆಯ್ತು ಅಣ್ಣ. ಇವಾಗ ಒಂದು ಕೆಲಸ ಮಾಡಿ, ಇವ್ರ ತ ತಂಗಿದ ನಂಬರ್ ಇದ್ರೆ ಕೊಡಿ, ನಾನು ಮಾತಾಡ್ತೀನಿ. ಈಗ ನೀವು ಬಂದು ಕರ್ಕೊಂಡು ಹೋಗೋಕ್ಕಾಗಲ್ಲ ಹಂಗಾದ್ರೆ?
ಹಾ ಸರಿ ಸರ್, ಅಲ್ಲ ಸರ್,
ನೀವು ಬಂದು ಕರ್ಕೊಂಡು ಹೋಗೋಕ್ಕಾಗಲ್ಲ.
ಈಗ ನಾನು ಬರ್ಬೇಕಾ ಸರ್? ಬರಕಂದ್ರೆ ನಾನು ಬರ್ತೀನಿ ಅಲ್ಲ ಈಗ, ಬಟ್ ನನಗೆ ಸ್ವಲ್ಪ ಕಾರ್ಯ ಆಕ್ಸಿಡೆಂಟ್ ಆಗಿದ್ದು, ಅದಕ್ಕೆ ಮಗಳಿಗೆ ತೊಂದರೆ ಇಲ್ಲ.
ಆಯ್ತು ಅಣ್ಣ, ನಿಮಗೆ ಕಾಲು ಆಕ್ಸಿಡೆಂಟ್ ಆಗಿದ್ರೆ ಯಾರನ್ನ ಕಳಿಸ್ಕೊಡಿ ಹೋಗ್ಲಿ.
ಅಲ್ಲ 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 ಹಾ ಬಟ್ ಈಗ ನನಗೆ ಏನಂದ್ರೆ ಈಗ ಈಗ ಸಡನ್ ಆಗಿ ಈ ಅರ್ಜೆಂಟ್ ಎಮರ್ಜೆನ್ಸಿ ಅಂದ್ರೆ ಅವ್ರ ತಂಗಿ ನನ್ನ ತಂಗಿ ಹತ್ರ ನಂಬರ್ ಇದೆ ಅಲ್ಲಿ.
ಹಾಂ, ಇದೆಯಾ ನಿಮ್ಮ ಮಗಳ ನಂಬರ್ ಇದೆಯಾ ಸರ್ ನಿಮ್ಮ ಹತ್ರ?
ನನ್ನ ಹತ್ರ ಇಲ್ಲ
ಇಲ್ವಂತೆ ಸರ್.
ಇದೇ ನಮಗೆ ಕೊಡಪ್ಪ ಈಗ ಸುಮ್ಮನೆ ಮೊಬೈಲ್ ನೋಡಪ್ಪ ಇದೆ.
ಈಗಿಲ್ಲ, ಇಲ್ಲ ನನ್ನ ಹತ್ರ ಇಲ್ಲ, ನನ್ನ ಹತ್ರ ಇಲ್ಲ.
ಸುಮ್ಮನೆ ಯಾಕಪ್ಪ ಅಂತ ಹೇಳ್ತೀಯ?
ಬುಕ್ ಕಳೆದೋಗೈತೆ, ಡೈರಿ ಬುಕ್ಕು ಗೊತ್ತಾಯ್ತಾ? ಬರ್ಕೊಂಡು ಹಿಡಿದೈತೆ, ನನಗೆ ಓದಕ್ಕೆ ಬರುತ್ತಾ? ಹಾಂ, ಸಣ್ಣ ಯಾರ್ದೈತೆ?
ಅಂದ್ರೆ ಯಾರ ನಂಬರ್ ಐತೆ ಮೊಬೈಲ್?
ಯಾರ್ದಿಲ್ಲ, ಇಬ್ಬರದು ಇಲ್ಲ, ಅವ್ರದ್ದು ಇಲ್ಲ.
ಅವ್ರ ಬಾಯಲ್ಲಿರೋದು ನಿಮ್ಮ ಒಬ್ರದೇ ನಂಬರು.
ಆಮೇಲೆ ಇನ್ನೊಂದು ಏನು ಗೊತ್ತಾ ಬ್ರದರು, ನೀವು ಅವ್ರ ಬಟ್ಟೆ ಎಲ್ಲ ನೋಡ್ಬಿಟ್ರೆ ಬೇಜಾರಾಗ್ಬಿಡ್ತೀರಾ ನೀವು.
ಹಾಂ.
ನಿಜವಾಗ್ಲೂ ನನಗೆ ನಿಜವಾಗ್ಲೂ ಬೇಜಾರಾಗಿದೆ ಸರ್.
ಒಂದು ವಾರದಿಂದ ಬಂದು ಸ್ಟ್ಯಾಂಡಲ್ಲಿ ಮಲಗಿದ್ದಾರೆ, ಆವಾಗ ನಿಮಗೆಲ್ಲ
ಈಗ
ಏನಣ್ಣ?
ನೆನಪಾಗಲ್ಲ.
ಹೇಳ್ತೀರಲ್ಲ, ನನಗೆ ಆ ತರ ಕಿಚನ್ ಆ ತರ ಕಂಡೀಷನ್ ನಾನು ನೋಡಕ್ ಇಷ್ಟ ಪಡಲ್ಲ. ಫಸ್ಟ್ ಆಫ್ ಆಲ್ ನಾವ್ ಯಾರೋ ಆಗ್ಲಿ ಒಬ್ರು ಒಬ್ರು ಬೀದಿಯಲ್ಲಿ ಯಾರೋ ನಿಂತಂದ್ರೆ ಕೈಯಲ್ಲಿ ಏನೋ ಆಕ್ಚುಲಿ ಅಕಸ್ಮಾತ್ ಹಾಸ್ಪಿಟಲ್ ತಗೊಂಡ್ಬರ್ತೀವಿ.
ಅಲ್ಲ ಅದಕ್ಕೆ ಹಾಂ, ಅಲ್ಲ ನಿಮ್ಮ ಮಾತು ನಿಮ್ಮ
ನಾಳೆ ನಮ್ಮನೆ ಪರಿಸ್ಥಿತಿನ ಆಕ್ಚುಲಿ ಆ ತರ ಆದಾಗ ನಮಗೆ ಎಷ್ಟು ಬೇಜಾರಾಗತ್ತೆ ಹೇಳಿ ಅದು.
ನಿಮ್ಮ ಮಾತಲ್ಲಿ ಅದು ಒಳ್ಳೆತನ
ಬಟ್ ಇವರು ಅಕಸ್ಮಾತ್ ನಮಗೆ ಅಕಸ್ಮಾತ್ ಮನಸ್ಥಿತಿಯಲ್ಲಿ ನಮಗೆ ನಮ್ಗೆ ಏನ್ ಗೊತ್ತಲ್ಲ ಸರ್, ಈಗ ಆಹಾರ ಇಲ್ಲ ಅಂದ್ರೆ ಆಹಾರ ಕೊಡ್ಬೋದು ಅಂದ್ರೆ, ಬಟ್ ಮನಸ್ಥಿತಿ ಸರಿ ಮಾಡ್ಬೇಕಂದ್ರೆ ಬಹಳ ಕಷ್ಟ ಇದೆ ಸರ್. ಈಗ ಅವ್ರನ್ನ ಎಷ್ಟು ಎಷ್ಟು ಅಂತ ನೋಡಕ್ಕೆ ನಾವೇನ್ ಮಾಡೋದು ಹೇಳಿ?
ಅಲ್ಲ ನಿಮ್ಮ ನಿಮ್ಮ ಮಾತಲ್ಲಿ ಅರ್ಥ ಆಗತ್ತೆ.
ಹಾ
ಅಲ್ಲ ನಿಮ್ಮ ಮಾತು ನನ್ಗೆ ಅರ್ಥ ಆಗತ್ತೆ. ಈಗ ಏನು ಗೊತ್ತಾ, ಈಗ ಬಂದ್ಬಿಟ್ಟಿದ್ದಾರೆ ನೋಡಿ, ನಮ್ಮ ಕೆಲಸನ ನಾವು ಮಾಡಲೇಬೇಕು. ಈಗ ಬಂದಿರೋದ್ರಿಂದ ನಾನು ಆಶ್ರಯ ಕೊಟ್ಟಿದ್ದೀನಿ, ನೀವು ಯಾರು ನಾನು ಕಳಿಸ್ಕೊಟ್ರೆ ನಾನು ಕಳಿಸ್ಕೊಡ್ತೀನಿ, ನೀವೇ ಬರ್ಬೇಕಂತಲ್ಲ.
ಹಾ ಸರ್, ಈಗ
ನಿಮ್ಗೆ ಹುಷಾರಿಲ್ಲ ಅಂದರೆ ಪರವಾಗಿಲ್ಲ, ಯಾರು ನಾನು ಕಳಿಸ್ಕೊಡಿ.
ಹಾ
ಹ್ಞೂ ಆಯ್ತಾ?
ಹಾ ಸರಿ ಸರ್, ಓಕೆ. ಯಾರು?
ಜನ janasnehi ashrama, nelamangala, Bengaluru, ಓಕೆನಾ?
ಹಾ janasnehiashrama, madam, nelamangala, Bengaluru.
janasnehi ಅಂತ ನೀವು ಹೊಡೀರಿ ಬೇಕಾದ್ರೆ ಇನ್ಸ್ಟಾಗ್ರಾಮು, ಯೂಟ್ಯೂಬು, ಫೇಸ್ಬುಕ್ಕು ಯಾವ್ದ್ರಲ್ಲಿ ಹೊಡೆದ್ರು ನನ್ನ ಅಪ್ಡೇಟ್ ಸಿಗುತ್ತೆ ನಿಮಗೆ.
ಹಾ
ಕಾಂಟ್ಯಾಕ್ಟ್ ನಂಬರ್ ಬೇಕಾದ್ರೆ ತೊಗೊಳ್ಳಿ ನಂದು, ಬಂದು ಕರ್ಕೊಂಡು ಹೋಗಿ ಅಣ್ಣ.
ಬೆಳಗ್ಗೆ ಅಲ್ಕೊಳದಲ್ಲಿ ಇದ್ದೀನಿ ಅಂತ ಹೇಳಿದ್ರು, ಶಿವಮೊಗ್ಗದಲ್ಲಿ?
ಅದ್ರ ಬಗ್ಗೆ ಗೊತ್ತಿಲ್ಲ ಅಣ್ಣ. ಪಾಪ ಇಲ್ಲೆಲ್ಲ ಪಾಪ ಅವರು ನೋಡಿ ಬೆಳಗ್ಗೆಯಿಂದ ಕೆಲ್ಸಕ್ಕೆ ಹೋಗ್ದಲ್ಲಿ ಆಟೋ ಡ್ರೈವರ್ ಒಬ್ರು ಕರ್ಕೊಂಬಂದವ್ರೆ. ಅವ್ರ ಹತ್ರ ನೀವು ಫಸ್ಟು ಯಾವ್ದಾರು ಆಶ್ರಮಕ್ಕೆ ಬಿಟ್ಬಿಡಿ, ನೀವೇ ಸ್ಟೇಷನಿಗೆ ಬರ್ಬಾರ ಬಂದು ಬರ್ಕೊಡ್ತೀವಿ ಅಂತ ಹೇಳಿದ್ರಂತೆ. ರೆಕಾರ್ಡಿಂಗ್ ಇದೆ ಪಾಪ ಅವ್ರ ಹತ್ರ.
ಇಲ್ಲ, ಕೊಡಿ ಕೊಡಿ ಕೊಡಿ. ಅಲ್ಲ, ಏನ್ ತೊಂದ್ರೆ ಇಲ್ಲ ನನಗೆ. ಹೇಗೆ ಗೊತ್ತಾ ಸರ್, ಈಗ ಯಾವ್ದಾಗ್ಲಿ ಅಕಸ್ಮಾತ್ ಕೊಡಿ, ಎಲ್ಲಾದ್ರೂ ಅಕಸ್ಮಾತ್ ರೆಡಿ ಆಗಿರ್ಬೇಕು ನಾವು.
ಹಲೋ ಹಲೋ
ಹಲೋ, ಹಾ ಹೇಳಿ ಸರ್, ಹೇಳಿ.
ಸರ್, ನಾನು ಬೆಳಗ್ಗೆ ನಿಮಗೆ ಕಾಲ್ ಮಾಡಿದ್ನಲ್ವಾ, ಈ ಥರ ನಿಮ್ಮ ತಂದೆಯವ್ರು ಬಂದು ಈ ಥರ ನಮ್ಮ ಆಟೋ ಸ್ಟ್ಯಾಂಡಲ್ಲಿ ಒಂದು ದೇವಸ್ಥಾನದಲ್ಲಿ ಒಳಗಡೆ ಮಲ್ಕೋತಾ ಇದ್ದಾರೆ ಬೆಂಗಳೂರಲ್ಲಿ, ಬೊಮ್ಮಸಂದ್ರ ಅಂತ ಹೇಳ್ಬಿಟ್ಟು ಅವರು ಅಲ್ಲಿ ಬಂದು ಈ ಥರ ಮಲ್ಗ್ತಾ ಇದ್ದಾರೆ ಸರ್ ಅಂತ ನಾನು ಹೇಳಿದೆ ನಿಮಗೆ. ಆ ಥರ ಹೇಳಿದ್ದಕ್ಕೆ ಸರಿ ಅಲ್ಲೇ ಬ ಇರಲಿ ಬಿಡಿ ಸರ್ ಅಂತ ಹೇಳಿದ್ರಿ. ಮತ್ತೆ ನಾವು ಕರ್ಕೊಂಡೋಗಿ ಒಂದು ಟ್ರಸ್ಟ್ಗಾದರೂ ಹಾಕ್ತೀರಿ ಅಂತ ಹೇಳಿದ್ದಕ್ಕೆ ಸರಿ ಸರ್ ನೀವು ಹಂಗೆ ಮಾಡಿ ಅಂತ ನೀವು ಹೇಳಿದ್ರಿ. ಮತ್ತು
ನೀವೆಲ್ಲಿ ಬೆಂಗಳೂರು ಅಂತ ಹೇಳಿಲ್ಲ, ಶಿವಮೊಗ್ಗ ಅಂತ ಹೇಳಿದ್ರಿ, ಹಾಸನ ಅಂತ ಹೇಳಿದ್ರಿ.
ಸರ್ ಆ ಊರುಗಳ ಹೆಸರು ನಮ್ಗೆ ಯಾವುದು ಗೊತ್ತಿಲ್ಲ. ಶಿವಮೊಗ್ಗ ಸೈಡು ನಮಗೆ ಇರೋದೇ ಇಲ್ಲಿ ಬೊಮ್ಮಸಂದ್ರ ಬೆಂಗಳೂರು.
ಓಕೆ,
ಹಾಂ, ಇಲ್ಲಿ ಬಂದು ನಮ್ಮ ಆಟೋ ಸ್ಟ್ಯಾಂಡಲ್ಲಿ ದೇವಸ್ಥಾನ ಹತ್ರ ಮಲ್ಕೋತಾ ಇದ್ದಾರೆ ಅಂತ ನಾನು ನಿಮ್ಗೆ ಹೇಳಿದೆ. ಆಮೇಲೆ ಈ ಥರ ನಿಮಗೂ ಅವ್ರಿಗೆ ಒಂಥರ ಸಂಬಂಧ ಇಲ್ಲ ಅಂತ ಬರ್ದು ಕೊಡಿ, ನಾವು ಹೋಗಿ ಆಶ್ರಮಕ್ಕೆ ಅಡ್ಮಿಷನ್ ಮಾಡ್ತೀವಿ ಅಂತ ನಾವು ಹೇಳಿದ್ರಿ. ಸರಿ ಹಂಗೆ ಮಾಡಿ ಸರ್ ನಾವು ಬರ್ಕೊಡ್ತೀವಿ ಅಂತ ನೀವು ಹೇಳಿದ್ರಲ್ಲ ಬೆಳಿಗ್ಗೆ ನೀವು, ಅದಕ್ಕೋಸ್ಕರ ನಾನು ಕರ್ಕೊಬಂದಿದ್ದೀನಿ.
ಹೌದು ಹೇಳಿದ್ವಿ. ಹೌದು ಹೌದು, ನಾನು ಹೇಳಿ ನಾನು ಹೇಳಿ
ಅವಾಗ ಒಂಥರ ಮಾತಾಡಿದ್ದೀರಾ, ಇವಾಗ ಒಂಥರ ಮಾತಾಡ್ತಾ ಇದ್ದೀರಾ. ನೀವು ಬೆಳಗ್ಗೆನೇ ನಾನು ಬಂದು ಅಲ್ಲಲ್ಲ ನೀವು ಬೆಳಗ್ಗೆನೇ ನಾವು ಬಂದು ಕರ್ಕೊಂಡು ಸರ್ ಒಂದು ನಿಮಿಷ ಇರಿ, ನೀವು ಬೆಳಗ್ಗೆನೇ ಬಂದು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದಿದ್ರೆ ನನಗೇನು ಬೇರೆ ಕೆಲಸ ಇರಲ್ಲ ಸರ್ ನಮಗೆ.
ಅವಾಗೆಲ್ಲ ನೀವು ಇಲ್ಲ, ನೀವು ಬೆಳಗ್ಗೆ ಏನ್ ಹೇಳಿದ್ರೆ ಹೌದು ಅಂತ ನಾನೇ ಹೇಳ್ತೀನಿ.
ಹೋಗ್ಲಿ, ಅಲ್ಲಿಂದ ನೂರು ಕಿಲೋಮೀಟ್ರ್ ದೂರದಲ್ಲಿ ಬಂದು ಇವಾಗ ಇಲ್ಲಿ ಮಾಡಿ ನಮ್ಗೆ ಒಂದು ದಿನಕ್ಕೆ ಎಷ್ಟು ನಾಲ್ಕು ದಿನದ ಐದು ಸಾವಿರ ರೂಪಾಯಿ ದುಡಿತಾ ಇದ್ದೆ ನಾನು. ಬೇರೆ ಕೆಲಸ ಇಲ್ವಾ ನಮ್ಗೆ? ಹೋಗ್ಲಿ, ಕರ್ಕೊಂಬಂದು ಇಲ್ಲಿ ಬಿಟ್ಟ ಮೇಲೆ ನಾವು ಕರ್ಕೊಂಡು ಹೋಗ್ತೀನಿ ಅಂತಂದರೆ ಏನಿದು? ಬೆಳಗ್ಗೆ ನನ್ನ ಹತ್ರ ನೀವು ಅದೇ ಮಾತು ಹೇಳ್ಬೋದಾಗಿತ್ತಲ್ಲ. ನಾವು ಒಂದು ಮಾನವೀಯತೆಯಿಂದ ನೋಡ್ತಾ ಇದ್ದೀವಿ, ನೀವು ನೋಡಿದ್ರೆ ತಂದೆ ಅನ್ನೋದೊಂದು ಇದಿಲ್ವಾ ನಿಮಗೆ?
ಈಗ ಅಲ್ಲ ಸರ್, ಈಗ ನಿಮ್ಮ ಹತ್ರ ವಾಗ್ವಾದ ಅಲ್ಲ, ನಿಮ್ಮ ಹಾ
ತಂದೆ ಅನ್ನೋದೊಂದು ಸ್ವಲ್ಪ ಮನಸ್ತತ್ವ ಇಲ್ವಾ ನಿಮಗೆ? ಜನ್ಮ ಕೊಟ್ಟಿದ್ದಾರೆ, ಊಟ ಹಾಕಿ ಬೆಳೆಸಿದ್ದಾರೆ, ನಮ್ಗೇನಿದ ಹೋಗ್ಲಿ.
ಹೌದಾ? ನೀವು ನೋಡಿದ್ರ ಊಟ ಹಾಕಿ ಬಿಡ್ತಿದ್ದ?
ಕೊಡಿ ಹೋಗ್ಲಿ ಬೇಡ.
ಅಲ್ಲ, ನೀವು ನೋಡಿದ್ರೆ ಊಟ ಹಾಕಿ ಬಿಡ್ತಿದ್ದ?
ಈಗ ಬ್ರದರು ಸುಮ್ಮನೆ ನಮಗೆ ನಿಮ್ ನಿಮ್ಗೆ ಇಲ್ಲಿ ಜಾಸ್ತಿ ಅಲ್ಲ, ಅವ್ರು ಹೆಲ್ಪ್ ಮಾಡಿದ್ದಾರೆ
ಜಾಸ್ತಿ ಮಾತಾಡ್ಬೇಡಿ, ಅವ್ರಿಗೆ ಸುಮ್ಮನೆ ಕೇಳಿ. ಹಾ, ನಮಗೆ ನಮ್ಮ ನಮ್ಮ ಎಲ್ಲ ಬ್ಯಾಕ್ ಗ್ರೌಂಡ್ ಅಕಸ್ಮಾತ್ ಆಕ್ಚುಲಿ ಏನು ಕೆಲಸಗಳು ಅನ್ಬೋದು ನಮ್ಗೆ ಗೊತ್ತು.
ಅಣ್ಣ.
ಅಂತ ಸತ್ಯಗಳು ಅಕಸ್ಮಾತ್ ನೋಡಿ.
ನೀನು ಈಗ ಇಲ್ಲಿ ಕೇಳೋಣ, ನಿಮ್ಮ ಫ್ಯಾಮಿಲಿ ವಿಷಯ ನಮಗೆ ಬೇಡ. ಈಗ ಅವರು ರೋಡಲ್ಲಿ ಮಲಗ್ತಿದ್ದಾರೆ, ಈಗ ಆಶ್ರಮಕ್ಕೆ ಅವ್ರು ಕರ್ಕೊಂಡು ಬಂದಿದ್ದಾರೆ.
ಹಾ, ನಾವು ಅದೇ ಹೇಳಿ ಹೇಳಿದ್ವಲ್ಲ, ನಮ್ ನಾನು ಹೇಳ್ತೀನಲ್ಲ ಸರ್, ಈಗ ಯಾಕಂದ್ರೆ ಯಾರೋ ದಾರಿಲಿ ಹೋಗೋರಿಗೂ ಅಕಸ್ಮಾತ್ ಸಹಾಯ ಮಾಡ್ತೀವಿ.
ಹ್ಮ್
ನಮ್ಮನೇಲಿ ಇದ್ದಾರ ಕಂಡೀಷನ್ ಹತ್ರ ಹೋಗ್ತಾರೆ, ನಮಗೂ ಇಷ್ಟ ಆಗಲ್ಲ, ಇಷ್ಟ ಆಗಲ್ಲ ಅದು.
ಈಗ ನಾನು ನಿಮ್ ಈಗ ನಾನು ನಿಮ್ಗೆ ಇಲ್ಲಿ ಕೇಳಿ ಅಣ್ಣ, ನಾನು ದಾರಿ ಇಲ್ಲಿ ಕೇಳಿ, ಇಲ್ಲಿ ದಾರಿಲಿ ಹೋಗೋರಿಗೆ ಸಹಾಯ ಮಾಡಿ ಅಂತ ಹೇಳ್ತಾ ಇಲ್ಲ.
ಹಾ,
ನಿಮ್ಮ ತಂದೆಯವ್ರು ಇವಾಗ ಇಲ್ಲಿದ್ದಾರೆ, ಕರ್ಕೊಂಡು ಹೋಗಿ ಅಂತ ಹೇಳ್ತಾ ಇದೀನಿ ಅಷ್ಟೇ.
ಅಲ್ಲ, ಇವರೇ ಹೋಗಿ ದಾರಿಯಲ್ಲಿ ಹೋಗಿ ಅಕಸ್ಮಾತ್ ಅಂತ ಪೊಸಿಷನ್ ಬಿಡ್ತಾರೆ, ನಮಗೆ ಅಂತ ಅಕಸ್ಮಾತ್ ನಮಗೂ ಹೊಟ್ಟೆ ಉರಿಯುತ್ತೆ.
ಅಲ್ಲ ಗೊತ್ತಾಯ್ತು.
ಬಟ್ ಆದ್ರೆ ಇವಾಗ ಅಕಸ್ಮಾತ್ ಕಂಡೀಷನ್ಸ್ ಅಲ್ಲಿ ಅಕಸ್ಮಾತ್ ನಮಗೆ ಅಕಸ್ಮಾತ್ ನಮಗೆ ಒಂದು ಒಂದು ಡಿಗ್ನಿಫೈಡ್ ಆಗಿ ಅಕಸ್ಮಾತ್ ನಮಗೂ ಬದುಕಕ್ಕಾಗಲ್ವ ಅಂದ್ರೆ ನಮಗೊಂದು ಅಕಸ್ಮಾತ್ ಘನತೆ ಇಲ್ಲದೆ ಬದುಕಕ್ಕಾಗಲ್ವ, ನಮ್ ಹಾಕಿಲ್ವ ನಮಗೆ?
ಈಗ ನಾ ಈಗ ಈಗ ನಮಗೂ ಮಾತಾಡಕ್ ಬರುತ್ತೆ ಸರ್.
ಹಾ, ಇಂಥವ್ರದೆಲ್ಲ.
ಹಾ, ಈಗ ಇಲ್ಲಿ ಬಂದಿದ್ದಾರೆ, ಯಾರನ್ನ ಕಳಿಸಿ, ನಿಮ್ ಕಾಲ್ ನೋವಾಗಿದೆ ಅಂತ ಹೇಳಿದ್ರಿ, ಓಕೆ, ಯಾರನ್ನಾದ್ರೂ ಕಳಿಸ್ಕೊಡಿ, ಇಲ್ಲ ನಿಮ್ ತಂಗಿ ಇದ್ರೆ ಕಳಿಸ್ಕೊಡಿ, ಕರ್ಕೊಂಡು ಹೋಗ್ಲಿ, ಮುಗೀತು ಮ್ಯಾಟ್ರು ಮುಗೀತು.
ಹಾ,
ಈಗ ಪಾಪ ಅವ್ರಲ್ಲಿ ಕರ್ಕೊಂಡ್ ಬಂದಿದ್ದಾರೆ, ಅವ್ರಿಗೆ ಬೆಳಗ್ಗೆ ನೀವು ಈ ರೀತಿ ಹೇಳ್ಬಿಟ್ಟಿದ್ರೆ ಅವ್ರಲ್ಲೇ ಕೂರಿಸ್ಕೊಂಡು ಏನೋ ಒಂದು ಮಾಡಿರೋರು, ಯಾರನ್ನ ಕಳ್ಸಿ ಕಳಿಸ್ಬೋದಿತ್ತು. ನೀವು ಅವ್ರು ಮಾತಾಡಿರೋದು ನನ್ನ ಹತ್ರ ರೆಕಾರ್ಡಿಂಗು ತೋರಿಸಿದ್ರು, ಅರ್ಥ ಆಯ್ತಾ ಸರ್? ಈಗ ನಾವು ಮಾತಾಡಕ್ ನಮ್ಗೆ ಅವಶ್ಯಕತೆ ಇಲ್ಲ.
ಹ್ಞೂ ಸರ್, ಈಗ ನಾನು ಅಲ್ಲ, ನಾನು ಮಾತಾಡಿಲ್ಲ ಅಂತ ನಾನೇನ್ ಹೇಳಿಲ್ಲಲ್ಲ. ಹಾ ಅಲ್ಲ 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 ಸರ್, ಈಗ ನಾನು ಮಾತಾಡಿಲ್ಲ ಅಂತ ನಾನೇನ್ ಹೇಳಿಲ್ಲ.
ಈಗ ನಿಮ್ಮ ಫ್ಯಾಮಿಲಿ ವಿಷಯ ನಾನು ಈಗ ಕೇಳಿಸ್ಕೊಳ್ಳಿ ಇಲ್ಲಿ ಅಣ್ಣ, ಕೇಳಿಸ್ಕೊಳಣ.
ಏ ಬಂದು ಕರ್ಕೊಂಡೋಗ್ರಿ, ನಿಮ್ಮ ನಿಮ್ಮ ಅಪ್ಪನ ಬಂದು ಕರ್ಕೊಂಡೋಗ್ರಿ, ನಾವು ನಮ್ಗೆ ಕೆಲಸ ಇದ್ರೆ ಬಂದಿದ್ದೀವಿ ನಾವು.
ಈಗ ಈಗ ಏನು ಗೊತ್ತಣ್ಣ, ಈಗ ನಿಮ್ಮ ಫ್ಯಾಮಿಲಿಲಿ ಏನು ಪ್ರಾಬ್ಲಮ್ ಇದೆಯಾ ನಮಗೆ ಬೇಡ, ನಂಗೆ ಗೊತ್ತಿಲ್ಲ. ಈಗ ಇಲ್ಲಿ ಸಿಕ್ಕಿದ್ದಾರೆ.
ಹಾ, ಇವ್ರಿಗೆ ನೋಡಿ, ಇವ್ರಿಗೆ ನಾನು ಮನೆಗೆ ಕರ್ಕೊಂಡ್ ಬಂದೆ, ನಾನು ನನ್ ಮಾಡಿ ನನ್ ಕೆಲಸ ಹಿಡ್ಕೊಂಡಿದ್ದೀನಿ.
ಹ್ಮ್
ಇವಾಗ ಸ್ವಲ್ಪ ನನಗೆ ನನಗೆ ಆಕ್ಸಿಡೆಂಟ್ ಆಗಿದೆ ಅಂತ ಆಕ್ಚುಲಿ ನಾನು ಸ್ವಲ್ಪ ಈ ಕಡೆ ಬರ್ತಾ ಇದೀನಿ ಅಷ್ಟೇ.
ಹಾಂ
ಬಿಡ್ರಣ್ಣ ಸಾಕು,
ಹಾ, ನನಗೆ ನನಗೆ ಇವ್ರ ಕಡೆಯಿಂದನೇ ಆಕ್ಚುಲಿ ಕೆಲಸಗಳಿಂದ ಕೆಲಸ ಈಗ ಮನೆಯಿಂದ ವರ್ಕೊಂಡು ಚೇಂಜ್ ಮಾಡಿ ನನಗೆ ನಿಜ ಇವ್ರನ್ನ ಕೆಲಸ ಮಾಡಿ.
ಹ್ಮ್
ಹಾ, ಅದೇನ ಅದೇನ ಹೇಳಿದ್ರಲ್ಲ, ಬರ್ಕೊಟ್ಟೆ ಅಕಸ್ಮಾತ್ ದೂರ ಇಡ್ಬೇಕು, ಈ ತರ ಕಿರಿಕಿರಿ ಅಂತ.
ಹ್ಮ್
ಇದ್ರೆ ದೂರ ಇದ್ರೆ ಅಕಸ್ಮಾತ್ ಕಷ್ಟ ಅಂತ ಕೇಳಿ ನೋಡಿ.
ಅಲ್ಲ, ನಾನು ಯಾಕೆ ಕೇಳಿ?
ಬೇಕಾದ್ರೆ ಅವ್ರದ್ದು ಯಾಕಂದ್ರೆ ಹಾ ಅವ್ರದ್ದೇನ್ ಬೇಕಾದ್ರೆ ಅಲ್ಲಲ್ಲ ಅವ್ರದ್ದೇನ್ ಆಸ್ತಿ ಗೀಸ್ತಿ ಇದೆ ಎಲ್ಲ ತಗೊಳ್ರಿ ಬೇಕಾದ್ರೆ ಬೇಕಾದ್ರೆ ಬೇಜಾರಿಲ್ಲ ನನಗೆ, ಎಲ್ಲ ಬಿಟ್ಬಿಡ್ತೀನಿ.
ನಾನು ನಾನು ಅಲ್ವಲ್ಲ ಅವ್ರ ಮಗ, ನಾನು ಕೇಳಕ್ಕೆ. ಅಯ್ಯೋ ಬ್ರದರು, ನನ್ನ ಹತ್ರ ಇರೋ ಕರೆಕ್ಟಾಗಿ ನಾಲ್ಕೈದು ಶರ್ಟ್ನೇ ಕರೆಕ್ಟಾಗಿ ಹಾಕೊಳಕ್ಕಾಗಲ್ಲ, ಇನ್ನು ಆಸ್ತಿ ತಗೊಂಡು ನಾನೇನು ಮಾಡಲಿ?
ಹಾ
ಹಾಂ, ಅದನ್ನ ಹಾಕೊಳ್ಳೋಕೆ ನನಗೆ ಟೈಮ್ ಇಲ್ಲ.
ಹಾ ಎಲ್ಲ ಹೇಳ್ತೀವಲ್ಲ, ನಮಗೆ ಯಾಕಂದ್ರೆ ನಮಗೆ ಬೇಕಾಗಿರೋದು ಮನುಷ್ಯ ಯಾಕಂದ್ರೆ ಅದೊಂದು
ಹಾಂ, ಅಯ್ಯೋ ಅಣ್ಣ, ನಾನು ನಿಮ್ಮ ಆಸ್ತಿ ಬಗ್ಗೆ ಮಾತಾಡಕ್ಕೆ ಫೋನ್ ಮಾಡಿಲ್ಲ. ನಿಮ್ಮ ತಂದೆಯವರು ಆಶ್ರಮದಲ್ಲಿದ್ದಾರೆ, ಬಂದು ಕರ್ಕೊಂಡು ಹೋಗಿ ಅಂತ ಹೇಳ್ತಾ ಇದ್ದೀನಿ. ಅರ್ಥ ಆಯ್ತಾ? ಸುಮ್ಮನೆ ಪದೇ ಪದೇ ಏನೇನೋ ಮಾತಾಡ್ತಾ ಹೋದ್ರೆ ನಾನು ಮಾತಾಡ್ಬೇಕಾಗತ್ತೆ. ಯಾರನ್ನ ಕಳಿಸಿ, ನಿಮ್ಮ ಕಡೆಯವ್ರನ್ನ ಯಾರನ್ನ ಕಳಿಸಿ ಕರ್ಕೊಂಡೋಗಿ, ಸರಿನಾ?
ಹಾ ಸರಿ, ಅದ್ ನಂಬರ್ ಕೊಟ್ಟಿದ್ದೀನಿ, ಅಲ್ಲೇ ಅಕಸ್ಮಾತ್ ನಿಲ್ಸ್ಕೊಂಡು ಹೋಗಿದ್ದೀನಿ. ಹಾ
ಹಾಂ ಸರಿ. ಏನೋ ಒಂಥರ ನೀವು ನನಗೆ ಯಾವ ಥರ ಇದೆ ಅಂದರೆ ಇದು ಅಲ್ಲಿ ಬರ್ತಾರೆ ಬಿಡಿ ನೋಡ್ಕೊಂತೀನಿ ಅನ್ನೋ ಥರ ಇದೆ. ಒಂದು ಇದಿರ್ಬೇಕ್ರಿ, ಏನೋ ಒಂದು ಆಗತ್ತೆ ನಿಮ್ಮ ಮನೇಲಿ. ಈಗ ನೋಡಿ, ಇವ್ರು ಒಳ್ಳೆಯವ್ರಂತ ನಾನು ಹೇಳ್ತಾ ಇಲ್ಲ, ಇವ್ರ ಮಾತಲ್ಲೇ ಅರ್ಥ ಆಗುತ್ತೆ. ಇವರು ಎಲ್ಲ ಇದೆ ಸರ್, ಬಿಟ್ಬಿಟ್ಟು ಬಂದವ್ರೆ. ಮನೆಗಳ ಪರಿಸ್ಥಿತಿ, ಮನೆಗಳ ಮರ್ಯಾದೆನ ಇವರು ತೆಗಿತಾರೆ. ಇವ್ರು ಅಲ್ಲಿ ಇರ್ಬೇಕಲ್ವಾ ಸರ್, ಕಷ್ಟನೋ ಸುಖನೋ. ವಯಸ್ಸಾದ್ಮೇಲೆ ಮಕ್ಕಳಾದಂಗೆ ಆಡ್ತಾರೆ ಇವರು. ಅವ್ರಿಗೂ ಏನೋ ಒಂದು ಹುಡುಗರಿಗೆ ಈಗ ಹೆಂಗೆ ಹೇಳ್ರಿ, ಅವ್ರ ಲೈಫ್ ಸ್ಟೈಲಲ್ಲಿ ಅವ್ರು ಇರ್ತಾರೆ. ಹಾಂ, ಏನಣ್ಣ ಮಾತಾಡಿ ನಿಮ್ಮ ಮಗನ ಹತ್ರ, ಬಂದು ಕರ್ಕೊಂಡೋಗಿ ಅಂತ ಹೇಳಿ.
ನೋಡಿ ಸರಿ.
ಹೋಗಲ್ಲ ಬಿಡಿ ಸರ್, ಇಲ್ಲೇ ಇರ್ತಾನೆ, ನಿಮ್ಮ ಹತ್ರ ಇಲ್ಲೇ ಇರ್ತಾನೆ.
ಇನ್ನೆಲ್ಲಿ ಹೋಗ್ತೀರಾ? ಎಲ್ಲಿ
ಹ್ಞೂ ಅಷ್ಟೇ.
ಅಣ್ಣವ್ರೆ ಕಳ್ಸ್ಕೊಡಿ ಆಯ್ತಾ? ಯಜಮಾ ಹಾಂ ಕಳ್ಸ್ಕೊಡಿ ಕಳ್ಸ್ಕೊಡಿ ಅವ್ರೆ, ನಿಮ್ಮ ನಂಬರ್ ಇಟ್ಕೊಂಡಿರ್ತೀನಿ.
ಹಾ ಸರಿ ಸರಿ. ಹಾ ಸರಿ ಸರಿ.
ಓಕೆ.
ಏನಣ್ಣ ಇದು ಕಥೆಗಳು?
ಅಯ್ಯೋ ಏನು ಮಾಡೋದು, ಎಲ್ಲರ ಮನೆ ದೋಸೆನೂ ತೂತೆ.
ಬೆಳಗ್ಗೆಯಿಂದ ನಾವು ಊಟ ತಿಂಡಿ ಇಲ್ದಿರ ನಾವು ಕರ್ಕೊಂಬಂದು ಇವಾಗ ಈ ಥರ ಮಾಡಿದ್ರೆ ಅವ್ರು ನಮಗೆ ಹೆಂಗೆ ಮಾತಾಡ್ತಾ ಇದಾರೆ ನೋಡಿ ಅವರು.
ಬನ್ನಿ ಸರ್, ಬಿಡಿ ಹೋಲಿ ಬಿಡಿ ಸರ್.
ಹಾಂ
ಇವ್ರ ವಯಸ್ಸು ನಾನು, ಇವ್ರ ವಯಸ್ಸು.
ಹ್ಞೂ
ಆಯಿತು ಸ್ನೇಹಿತರೆ ನಮಸ್ಕಾರ. ಈಗ ಅವ್ರ ಮಗನಿಗೆ ಕಾಂಟ್ಯಾಕ್ಟ್ ಮಾಡೋ ಪ್ರಯತ್ನ ಮಾಡಿದ್ದೀವಿ, ಬಟ್ ಅವ್ರು ಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ. janasnehi ಆಶ್ರಮದಲ್ಲಿ ಇವ್ರು ಇರ್ತಾರೆ, ಅವ್ರ ವಾರಸ್ದಾರ್ ಯಾರಾದರೂ ಇದ್ದರೆ ದಯವಿಟ್ಟು ಬಂದು ಕರ್ಕೊಂಡೋಗ್ಲಿ ಅನ್ನೋ ಉದ್ದೇಶಕ್ಕೆ ಅಷ್ಟೇ ಈ ವಿಡಿಯೋ. ಸೊ ಜೊತೆಗೆ ಪಾಪ ಆಟೋ ಡ್ರೈವರನ್ನ ತುಂಬ ಹೆಲ್ಪ್ ಮಾಡಿದ್ದಾರೆ, ಅವ್ರಿಗೆ ಭಗವಂತ ಒಳ್ಳೇದು ಮಾಡಲಿ. ಹಾಗೆ ಯಜಮಾನ್ರೆ, ಇಲ್ಲಿಂದ ಗೇಟಿಂದ ಆಚೆ ಅಂತೂ ಬಿಡಲ್ಲ, ಊಟ ತಿಂಡಿ ಬಟ್ಟೆ ಮೆಡಿಸಿನ್ಸ್ ಅಷ್ಟೇ, ಬೇರೆ ಏನೂ ಕೊಡಲ್ಲ. ಮೊಬೈಲ್ ಇದೆಯಾ ನಿಮ್ಮದು? ಕೊಡಿ ಇಲ್ಲಿ ಮೊಬೈಲು.
ಮೊಬೈಲ್ ಇತ್ತು, ಕುತ್ಕೊಂಡು ಹೋಗಿದ್ದಾರೆ.
ಯಾರು ತೊಗೊಂಡದು? ಕೊಡಮ್ಮ ಇಲ್ಲಿ, ಕೊಡಮ್ಮ,
ಬ್ಯಾಗಲ್ಲಿ ಇದೆ, ನಿಮಗೆ ಗೊತ್ತಿಲ್ಲ, ಬಟ್ ನಿಮ್ಮ ಬ್ಯಾಗಲ್ಲಿ ಇಟ್ಟಿದ್ದೀವಿ, ನಿಮ್ಮ ಫೋನ್ ನಾವೇನು ತಗೊಂಡೋಗಲ್ಲ.
ಇಲ್ಲೇ ಅದೇ ಅಂತ ಫೋನ್
ನಿಮ್ಮ ನಿಮ್ಮ ಕೈ ಕೊಟ್ಟಿಲ್ಲ ಅದು, ಅವ್ರು ಹ್ಯಾಂಡ್ ಓವರ್ ಮಾಡೋಣ ಅಂತ ಹೇಳ್ಬಿಟ್ಟು ನಿಮ್ಮ ಬ್ಯಾಗಲ್ಲೇ ಇಟ್ಟು ಬ್ಯಾಗಲ್ಲಿ ಇದ್ದೀಮ್ಮ, ಹ್ಞೂ ಕೊಟ್ಬಿಡು.
ಕೊಟ್ಬಿಡಿ ಸರ್, ಅವ್ರ ಹ್ಯಾಂಡ್ ಓವರ್ ಕೊಟ್ಬಿಡಿ. ತಗೊಬಂದ್ಬಿಡಿ ತಗೊಬಂದ್ಬಿಡಿ. ಬೇರೆ ಏನಿದೆ?
ಬೇರೆ ಇದೊಂದು ಐತೆ ಅಷ್ಟೇ.
ಏನಿದು ಚಾರ್ಜರು?
ಚಾರ್ಜರ್ ಚಾರ್ಜರ್
ನನ್ನ ಮೊಬೈಲ್ಗೆ ಹಾಕತ್ತೀನಿ ಬಿಡಿ.
ಹಾಕಿ ಹಾಕಿ ಸರ್.
ಕೇಳ್ರಿ.
ಆಯ್ತು ಸ್ನೇಹಿತರೆ, ದಯವಿಟ್ಟು ವಿಡಿಯೋ ಶೇರ್ ಮಾಡಿ. ಅವ್ರದ್ದೊಂದು ಮೊಬೈಲ್ ಇದೆ, ಸೊ ಒಂದು ಚಾರ್ಜರ್ ಇದೆ. ಸೊ ಇಲ್ಲಿ ಆಶ್ರಮದಲ್ಲಿ ಇಟ್ಕೊಂಡಿರ್ತೀವಿ. ಅವ್ರ ಮಗ ಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಬಟ್ ಅವ್ರ ಮಗಳು ಬಂದ್ರು ಅವ್ರು ಯಾರೇ ವಾರಸ್ದಾರ್ ಬಂದರೂ ಕಳಿಸ್ಕೊಡ್ತೀವಿ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಶನೇಶ್ವರ ಒಳ್ಳೇದು ಮಾಡಲಿ. ನಮಸ್ಕಾರ. ಏನಂತೀರಾ? ಹಾಂ, ವಯಸ್ಸಾದ್ಮೇಲೆ ಕೋಪ ಕಮ್ಮಿ ಮಾಡ್ಕೋಬೇಕು ಯಜಮಾನ್ರೆ.
ಸರಿ ಏನು ಬಿಡಿ ಸರ್.
ಹ್ಞೂ ಆಯ್ತು ನೋಡಿ, ಒಳ್ಳೆ ಬ್ಯಾಗೆ ತಗೊಬಂದಿದ್ದೀರಾ, ಡಿಸೈಡ್ ಮಾಡೇ ಬಂದ್ಬಿಟ್ಟಿದ್ದೀರಾ.
ಹೌದು ಸರ್.
ಹಾಂ, ಯಾ ಸವಸ ಬೇಡ ಆತಾಗೆ ಬಸ್ ಸ್ಟಾಪಲ್ಲಿ ಮಲಗಿದ್ರೆ ಯಾವ ಸವಸ ಬೇಡ ಅಂತ.
ಹ್ಞೂ ಹೌದು ಹೌದು. ಉಪವಾಸ ಇದ್ರೆ ಉಪ್ಪತ್ತಿರ್ಬಾರ್ದು ಮನುಷ್ಯನಿಗೆ.
ಹಾಂ ಹಾಂ, ಉಪದ್ರ ಇರಬಾರ್ದು ಅಂತ.
ಉಪವಾಸ ಇದ್ರೂ ಉಪ್ಪತ್ತಿರ್ಬಾರ್ದು ಮನುಷ್ಯನಿಗೆ. ಹೌದು ಹೌದು ಹೌದು.
ಈಗ ಬೀದಿಲಿ ಮಲಗೋದು ಉಪದ್ರ ಅನ್ಸಲ್ವಾ?
ಅದು ಉಪದ್ರ ಹೆಂಗೆ ಅನಿಸುತ್ತೆ ಹೇಳ್ರಿ?
ಏ ಬೇರೆ ತೊಂದರೆ ಕೊಟ್ಟಂಗಲ್ವಾ?
ತಜ್ಞ ಥರ ಯಾರಿಗೆ ಕೊಡ್ತಾ ಇಲ್ಲ ನಾನು. ಹ್ಞೂ ಹ್ಞೂ
ಹಾ ನೋಡಿ ಪಾಪ, ಆಟೋ ಡ್ರೈವರ್ಗೆ ಏನು ಹೇಳ್ತೀರಾ? ಕರ್ಕೊಂಬಂದವ್ರು ಬೆಳಗ್ಗೆಯಿಂದ ಕೆಲಸ ಇಲ್ಲ ಅವ್ರಿಗೆ ಇವತ್ತು.
ಹೌದು ರೀ.
ಹ್ಞೂ ಆಯ್ತು, ಒಳ್ಳೇದಾಗ್ಲಿ. ಸ್ನಾನ ಮಾಡಿ, ಅಲ್ಲಿ ಬಿಸಿನೀರು ಬರುತ್ತೆ. ಹಾಂ, ಸ್ನಾನ ಮಾಡ್ಕೊಂಡು ವಿಭೂತಿ ಬಳ್ಕೊಂಡು ಬರ್ಬೇಕು ಈಗ ನೀವು ಇಲ್ಲಿ ಐದು ನಿಮಿಷಕ್ಕೆ. ಆಯ್ತು, thank you. ದಯವಿಟ್ಟು ಎಲ್ಲ ವಿಡಿಯೋ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಒಳ್ಳೇದಾಗಲಿ, ನಮಸ್ಕಾರ. ಹೋಗಿ ಆಯ್ತು, ಕೊಡಪ್ಪ ಒಂದು ಚಡ್ಡಿ ಪ್ಯಾಂಟ್.
ಹ್ಞೂ ಮಾಡ್ತೀವಿ ಸರ್.